ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Rajeshwari lifestyle vlog ಗೆ ಸ್ವಾಗತ. ಇವತ್ತು ನಾನು ಕಡಲೆಕಾಳು ಕಟ್ಲೆಟ್ನ ಯಾವ ಥರ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಮತ್ತು ಸಿಹಿ ಗುಂಬಳಕಾಯಿ ಪಲ್ಯ ಮಾಡ್ತಿದ್ದೀನಿ, ಅದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅವರೆಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ದಯವಿಟ್ಟು like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಭಾನುವಾರ ಮೊನ್ನೆ vlog ಹಾಕಿದ್ದೀನಿ, ನಮ್ಮ ತಾಯಿ ಮನೆ ಔಟ್ಡೋರ್ಸ್ ಟೂರು ಟೂರ್ ಮಾಡಿದ್ದೀನಿ, ದಯವಿಟ್ಟು ನೋಡಿ. ಮತ್ತು ದಯ ಶಾರ್ಟ್ಸ್ಗಳು ಹಾಕಿದ್ದೀನಿ, ದಯವಿಟ್ಟು ನೋಡಿ. ಬೆಳಗ್ಗೆ ಮಡಿವಾಳಕ್ಕೆ ಹೋಗಿದ್ರು, ಸಿಹಿ ಗುಂಬಳಕಾಯಿ ತಂದಿದ್ದಾರೆ. ಅವರೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡಿ ನಿಮ್ಗೆ ಇವತ್ತು ತೋರಿಸ್ತೀನಿ ರೆಸಿಪಿ. ಟೊಮೊಟೊ ತಂದಿದ್ದಾರೆ, ಆಮೇಲೆ ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ, ಕ್ಯಾಪ್ಸಿಕಮ್ ತಂದರು, ಪಾಲಕು ಸೊಪ್ಪು, ಆಮೇಲೆ ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು, ಮೂಲಂಗಿ, ಬಟಾಣಿ, ನವಿಲುಕೋಸು ಎಲ್ಲ ತೊಗೊಂಡು ಬಂದಿದ್ದಾರೆ. ಇದನ್ನೆಲ್ಲ ಇವಾಗ ಫ್ರಿಜ್ನಲ್ಲಿ ಇಡಬೇಕು. ಸಿಹಿ ಗುಂಬಳಕಾಯಿ ಹಾಕಿ ಅವರೆಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ. ಸಬ್ಬಕ್ಕಿ ಸೊಪ್ಪಲ್ಲಿ ನುಚ್ಚು ನುಣ್ಣೆ ಮಾಡಿದಾಗ ತೋರಿಸ್ತೀನಿ. ಈ ಕ್ಯಾರೆಟು ಕ್ಯಾಪ್ಸಿಕಮ್ ಹಾಕಿ ಸ್ಯಾಟರ್ಡೇನೋ ಸಂಡೇನೋ ಬಿಸಿಬೇಳೆ ಬಾತು ನಿಮಗೆ ಮಾಡಿ ತೋರಿಸ್ತೀನಿ. ಇವತ್ತು ಮಕ್ಕಳು ಸ್ಕೂಲ್ಗೆ ಹೋದರು, ಅವ್ರಿಗೆ ಪೂರಿ ಮತ್ತು ನಾಟಿ chole ಮಾಡಿದ್ದೀನಿ. ಅಂದರೆ ಕಡಲೆಕಾಳು ಗೊಜ್ಜು ನಾಟಿದು ಬರುತ್ತಲ್ಲ, ಅದು ಮಾಡಿಟ್ಟಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಧನಿಯಾ, ಸಾಂಬಾರು ಪುಡಿ, ಗರಂ ಮಸಾಲ, ಚಕ್ಕೆ ಲವಂಗ, ತೆಂಗಿನಕಾಯಿ, ಸ್ವಲ್ಪ ದಾಳಿಂಬೆ, ಗರಂ ಮಸಾಲ ಎಲ್ಲ ಹಾಕಿ ಮಾಡಿಟ್ಟಿದ್ದೀನಿ. ಈಗ ನಮ್ಮ ಮನೆಯವ್ರಿಗೆ ಬಡಿಸ್ತಾ ಇದ್ದೀನಿ ನೋಡಿ. ಪೂರಿ ಜೊತೆಗೆ ನಾಟಿ chole, ಅದೇ ಕಡಲೆಕಾಳು ಗೊಜ್ಜು ಬರುತ್ತಲ್ಲ ನಾಟಿ ಚಿಕ್ಕದು, ಅದಕ್ಕೆ ಸ್ವಲ್ಪ ಈರುಳ್ಳಿ, ನಿಂಬೆಹಣ್ಣು ಹಾಕಿ ಈಗ ಬಡಿಸಿದ್ದೀನಿ. ಕಟ್ಲೆಟ್ ಮಾಡ್ತಾಯಿದ್ದೀನಿ. ಎಂತ ಫಸ್ಟ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಏನೇನು ಬೇಕು ಅಂದರೆ ಕಡಲೆಕಾಳು ಒಂದು ಎಂಟು ಅವರ್ ರಾತ್ರಿನೇ ನೆನೆಸಿರೋದನ್ನ ಬೇಯಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಐದಾರು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಅದನ್ನ ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಸ್ಮ್ಯಾಶು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದು ಹಸಿಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ರೆಡ್ ಚಿಲ್ಲಿ ಪುಡಿ, ಶುಂಠಿನ ಆ ಕಟ್ಲೆಟ್ಗೆ ಮಿಕ್ಸ್ ಮಾಡ್ಕೋಬೇಕು ಮಾಡ್ಕೋಬೇಕು ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ಅವನ್ನೆಲ್ಲ. ಕಡಲೆಕಾಳು, ರೆಡ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಆಲೂಗಡ್ಡೆ, ಆಮೇಲೆ ಇದು ಜೀರಿಗೆ, ಪುದೀನ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ ಮಿಕ್ಸಿಲಿ. ಇವಾಗ ನೋಡಿ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಗೆ ಶುಂಠಿ ಹೆಚ್ಚಿರೋದಲ್ಲ, ಅದಕ್ಕೂ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಈ ಥರ ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಕಟ್ಲೆಟು.
ಮಿಕ್ಸಿಲಿ ಸ್ವಲ್ಪ ತರ್ತರಿ ಪೇಸ್ಟು, ವಡೆ ವಡೆಗೆ ಮಾಡ್ಕೊಳ್ತೀವಿ ನೋಡಿ ಆಂಬೊಡೆಗೆ, ಆ ಥರ ತುಂಬ ನುಣ್ಣಗೆ ಮಾಡ್ಕೋಬಾರ್ದು. ನೋಡಿ, ಇದು ಕಡಲೆ ಕಾಳು ಬೈಂಡಿಂಗ್ ಕೊಡುತ್ತೆ, ಆಲೂಗಡ್ಡೆನೂ ಬೈಂಡಿಂಗ್ ಕೊಡುತ್ತೆ. ಬೇಕಿದ್ದರೆ ಸ್ವಲ್ಪ ಕಾರನ್ ಫ್ಲೋರಲ್ಲಿ ಡಿಪ್ ಮಾಡಿಕೊಂಡು ವಡೆ ಥರ ತಟ್ಕೊಂಡು ಕಟ್ಲೆಟ್ ಥರ ಮಾಡ್ಬೋದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಕಡಲೆಕಾಳು, ಆಲೂಗಡ್ಡೆ, ನಾಟಿ ಕಡಲೆಕಾಳು, ಚಿಕ್ಕ ಕಡಲೆಕಾಳು ಬರುತ್ತಲ್ಲ ಅದು ತುಂಬ ಟೇಸ್ಟ್ ಇದೆ, ಟೇಸ್ಟ್ ಈ ಕಡಲೆಕಾಳು. ಒಂದು ಮೂರು ಹಸಿಮೆಣಸಿನ್ಕಾಯಿ, ಅವ್ರವ್ರ ತಕ್ಕನ ಖಾರ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಚಿಟಿಕೆ ಧನಿಯಾನು ರುಬ್ಕೋಬೇಕು, ತುಂಬ ಚೆನ್ನಾಗಿರ್ತದೆ. ಜೀರಿಗೆ ಘಮ್ ಅಂತ ಇದು ರುಬ್ತಾ ಇದ್ದಾಗಲೇ ಅದು ಘಮ ಬರ್ತದೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಿಂಗೆ ಕಲಿಸ್ಕೊಳ್ಬೇಕು. ಸ್ವಲ್ಪ ರೆಡ್ ಚಿಲ್ಲಿ ಪುಡಿ, ಅದೇ ಕಾಶ್ಮೀರಿ ಚಿಲ್ಲಿ ಪುಡಿ ಒಂಚೂರು, ಖಾರ ಏನಿರೋದಿಲ್ಲ ಅಷ್ಟು. ರೆಡ್ ಚಿಲ್ಲಿ ಪುಡಿ ಸ್ವಲ್ಪ ಹಿಂಗೆ ಹಾಕ್ತೀನಿ ನಾನು. ಕಡಲೆಕಾಳು ಸ್ವಲ್ಪ ವಾಯು ಅಲ್ವಾ, ಅದಕ್ಕೆ ಸ್ವಲ್ಪ ಹಿಂಗು ಹಾಕ್ಕೊಂಡ್ಬಿಟ್ಟು ಇದು ಸ್ಮ್ಯಾಶ್ ಬರುತ್ತಲ್ಲ ಆಲೂಗಡ್ಡೆ ಸ್ಮ್ಯಾಶು, ಅದ್ರಲ್ಲಿ ಒಂದ್ಸಲ ಹಿಂಗೆ ಮಾಡಿಕೊಂಡ್ರೆ ಎಲ್ಲ ಈಕ್ವಲ್ ಆಗಿ ಹಿಂಗೆ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಸ್ಮ್ಯಾಶು ಸ್ವಲ್ಪ ಸ್ವಲ್ಪ ಮಿಕ್ಸಿನಲ್ಲಿ ಆಗಿಲ್ಲ ಸರಿಯಾಗಿ, ಅದಕ್ಕೋಸ್ಕರ ಬಿಸಿನಲ್ಲೇ ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಆಲೂಗಡ್ಡೆ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು, ಅದು ಸಂಜೆ ಮಾಡೋ, ಬೆಳಗ್ಗೆ ಬೇಯಿಸಿರೋದು, ಮಕ್ಕಳು ಬರ್ತಾರಲ್ಲ ಸಂಜೆ ಮಾಡೋಣ ಅಂದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ದೆ. ತುಂಬ ಚೆನ್ನಾಗಿರುತ್ತೆ ಇದನ್ನ ಮಾಡಿ ನೋಡಿ. ಇದು ಪುದೀನ ಚಟ್ನಿ ಜೊತೆ ಟೊಮೊಟೊ ಸಾಸ್ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಸ್ಮ್ಯಾಶು ಮಧ್ಯ ಮಧ್ಯೆ ಒಂಚೂರು ಆಲೂಗಡ್ಡೆ ದಪ್ಪ ಇದ್ರೂ ಪರವಾಗಿಲ್ಲ. ನೋಡಿ, ಬ ಹೊಂದ್ಕೋಬೇಕು ಬೈಂಡಿಂಗು. ನೋಡಿ, ಈ ಥರ ವಡೆ ಥರ ತಟ್ದಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಕಾಳಿಗೂ ಬೇಯಿಸ್ಕೊಳಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ಕೊಂಡ್ರು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿ ಸ್ವಲ್ಪ ಕಲ್ಸ್ಕೊಳ್ತೀನಿ. ಸ್ವಲ್ಪ ಟೇಸ್ಟ್ ನೋಡ್ಕೊಳ್ತೀನಿ. ಸ್ವಲ್ಪ ಬೇಕು ಉಪ್ಪು. ತೀರಾ ಉಪ್ಪು ಉಪ್ಪಿರಬಾರ್ದು, ಹದವಾಗಿರ್ಬೇಕು ಉಪ್ಪು. ಜೀರಿಗೆ ಸ್ವಲ್ಪ, ಒಂದು ಐದಾರು ಕ ಇದು ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂರು ಹಸಿಮೆಣಸಿನ್ಕಾಯಿ. ಖಾರ ಕಮ್ಮಿನೇ ಇರಲಿ, ಇನ್ನೇನು ಬೇಸಿಗೆ ಬರ್ತಾ ಇದೆ. ಚಳಿಗಾದರೆ ಸ್ವಲ್ಪ ಖಾರ ಚಂದ. ಇನ್ನೊಂದ್ಸಲ ಟೇಸ್ಟ್ ಮಾಡೋಣ. ಉಪ್ಪು ಇನ್ನೊಂಚೂರು ಬೇಕು.
ನೋಡಿ, ಉಪ್ಪಾಕಿ ಸರಿಯಾಗಿ ಹಿಂಗೆ ಕಲಿಸ್ಕೊಂಡು ಸ್ವಲ್ಪ ಬೋಂಡು ಥರ ಮಾಡ್ಕೊಳ್ಳಿ ಹಿಟ್ಟನ್ನ. ನೋಡಿ, ಬೋಂಡು ಥರ ಎಂಚು ಕಾದೋಗಿದೆ ಚೆನ್ನಾಗಿ. ಸ್ವಲ್ಪ ಎಣ್ಣೆ ಸವರಬೇಕು, ಜಾಸ್ತಿ ಇದು ಡೀಪ್ ಫ್ರೈ ಅಲ್ಲ, ಶಾಲೋ ಫ್ರೈ. ಈ ಥರ ನೋಡಿ, ಕೈನಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕು ಸುಮ್ಮನೆ ಒಂದ್ಸಲಿ ಹಿಂಗೆ ಈ ಥರ ಹೆಂಚ ಮೇಲೆ ಹಿಂಗೆ ಹಾಕಬೇಕು. ಶಾಲೋ ಫ್ರೈ ಈ ಥರ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಒಂದು ಐದೈದು ಹಾಕಬೇಕು ಒಂದು ಹೆಂಚಿಗೆ, ಯಾಕಂದ್ರೆ ಉಲ್ಟಾ ಮಾಡ್ಬೇಕಾರೆ ಕಟ್ ಬೇಕಿದ್ರೆ ಖಾರ ಫ್ಲೋನ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಅದು ಬಿಟ್ಟು ಬೋಂಡ ಥರ ಹಾಕ್ಬೋದು. ನಾವು ಹೀಗೆ ಮಾಡ್ತೀವಿ. ಕೆಲವರು ಮುರಿದೋಗುತ್ತೆ ಅನ್ನೋ ಭಯ ಇರೋರು ಆ ಥರ ಮಾಡ್ಕೊಳ್ಳಿ. ಪುದೀನ ಚಟ್ನಿಗೆ ಪುದೀನ, ಹಸಿಮೆಣಸಿನ್ಕಾಯಿ, ಶುಂಠಿ, ಒಂಚೂರು ನಿಂಬೆಹಣ್ಣು ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಪುದೀನ ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ಬೇಕು ಫ್ರಿಜ್ಗೆ. ಈ ಥರ ಚಾಟ್ಸ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಖರ್ಜೂರ ಖರ್ಜೂರ ಹುಣಸೆಹಣ್ಣು, ಬೆಲ್ಲ ಹಾಕಿ ಮೀಟನ್ನು ಮಾಡಿ ಇಟ್ಕೊಂಡ್ಬಿಟ್ಟಿರ್ಬೇಕು. ನಾವು ಅವಾಗವಾಗ ಮ ಪಾನಿಪುರಿ ಮನೆಯಲ್ಲೇ ಮಾಡಿದಾಗ ಇಟ್ಕೊಂಡಿರ್ತೀವಿ. ಸ್ವಲ್ಪ ಬೇಯಲಿ ನೋಡಿ ಯಾವ ಥರ ಆಗ್ತಿದೆ ಹೆಂಚ ಮೇಲೆ. ತುಂಬ ಚೆನ್ನಾಗಿರ್ತದೆ ಆಲೂಗಡ್ಡೆ ಕಟ್ಲೆಟು. ಮನೇಲಿ ಮಾಡಿಕೊಂಡ್ರು ಎಷ್ಟೊಂದು ಆಗುತ್ತೆ, ಟೇಸ್ಟು ತುಂಬ ರುಚಿಯಾಗಿರ್ತಿದ್ದು. ಇನ್ನು ಸ್ವಲ್ಪ ಎಣ್ಣೆ ಮೇಲೆ ಒಂಚೂರು ಹಾಕ್ಕೊಳ್ಬೇಕು. ಹಿಂಗೆ ಮೆತ್ತ ನಿಧಾನವಾಗಿ ತಿರ್ಸ್ಕೋಬೇಕು ಹಿಂಗೆ. ಸ್ವಲ್ಪ ಗೋಲ್ಡ್ ಬ್ರೌನ್ ಬರಬೇಕು. ತುಂಬ ಇದಾದ್ಮೇಲೆ ಕಪ್ಪಾಗಬಾರ್ದು. ನೋಡಿ, ಕಿತ್ತೋಗ್ತಾ ಇಲ್ಲ ಅಂದರೆ ಚೆನ್ನಾಗಾಗಿದೆ ಬೈಂಡಿಂಗ್ ಅಂತ. ನಾನು ಏನೇ ಮಾಡಿದ್ರು ಎಲ್ಲ ಅರೇಂಜ್ ಮಾಡ್ಕೊಂಡೇ ಮಾಡೋದು. ಇಲ್ಲಾಂದ್ರೆ ಹೆಂಚಿಟ್ಬಿಟ್ಟಿರ್ತೀವಿ, ಅದು ಹುಡುಕ್ತೀವಿ, ಇದು ಹುಡುಕ್ತಾಗ ಏನಾಗೋಗುತ್ತೆ, ಮರ್ತೋಗ್ಬಿಡ್ತೀವಿ, ಸೀದೋಗ್ಬಿಡ್ತದೆ. ನಾನು ಮೊದಲು ರೆಡಿ ಮಾಡಿಕೊಂಡೆ ಏನೇ ಆದ್ರೂ ಮಾಡೋದು. ಈ ಥರ ನೋಡಿ, ಈ ಥರ ಎಲ್ಲ ತಟ್ಟೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ನಾನು ಮಾಡೋದು.
ಇವಾಗ ನೋಡಿ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತು, ಶೂಟಿಂಗ್ ತೆಗೆಯೋಣ ಅನ್ನೋ ಅಷ್ಟರಲ್ಲಿ ಯು ಪಿ ಎಸ್ ಕೆಟ್ಟೋಗಿದೆ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಸುಲಭ, ಅದು ಬೇಕಾದಾಗಲೇ ಕರೆಂಟ್ ಹೋಗ್ಬಿಡೋದು. ಇವಾಗ ಕರೆಂಟ್ ಬಂತು, ಅದಕ್ಕೆ ಶೂಟಿಂಗ್ ಶುರು ಮಾಡಿದ್ದೀನಿ. ಸ್ವಲ್ಪ ಕೆಂಪಗೆ ಒಳ್ಳೆ ಆಂಬಡೆ ಬರುತ್ತಲ್ಲ ಆ ಥರ ಬರಬೇಕಿದು. ಚೂರು ಎಣ್ಣೆ, ಇದು ಎಣ್ಣೆ ಏನಿರಲ್ಲ, ತಿನ್ಬೋದು ಎಲ್ಲರೂ, ರುಚಿಯಾಗಿರುತ್ತೆ. ಈಗ ಮಕ್ಕಳು ಬರ್ತಾರೆ, ಟ್ಯೂಷನ್ಗೆ ಹೋಗಿದ್ದಾರೆ, ಬಂದಮೇಲೆ ಊಟದ ಜೊತೆಗೆ ಎರಡೆರಡು ಕೊಟ್ಟರೆ ಊಟ ತಿಂತಾನೆ ನಮ್ಮ ದೊಡ್ಡವನು. ಒಂದು ಎರಡು ನಿಮಿಷ ಬೈಲಿ, ಕೈ ತೊಳ್ಕೊಂಡು ಬರ್ತೀನಿ ಒಂದು ನಿಮಿಷ. ಕಪ್ಪು ಮಾಡಬಾರ್ದು, ಹದವಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಹುಷಾರಾಗಿ ತಿರ್ಗಿಸ್ಬೇಕು, ಇಲ್ಲಾಂದ್ರೆ ಬಿಟ್ಕೊಂಬಿಡುತ್ತೆ. ಇನ್ನು ಮುಗಿ ಬಿಕ್ಕಿದ್ನ ಮಕ್ಕಳು ಬಂದಮೇಲೆ ಬಿಸಿ ಬಿಸಿ ಮಾಡಿಕೊಡ್ತೀನಿ. ಈಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ಈಗ ತಟ್ಟೆಗೆ ಸರ್ವ್ ಮಾಡೋಣ. ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಳ್ತೀನಿ. ಪುದೀನ ಚಟ್ನಿ ಮಾಡ್ಕೊಬೋದು. ನಾನು ಇದು ಒಳಗಡೆ ಪುದೀನ ಹಾಕಿರೋದ್ರಿಂದ ನನಗೆ ಏನು ಬೇಡ, ನಮ್ಮ ಮಕ್ಳಿಗೆ ಸಾಸೇ ಇಷ್ಟ. ಬೇಕಿದ್ದರೆ ಮಾಡ್ಕೊಳ್ಳಿ ಪುದೀನ ಚಟ್ನಿ. ಆ ಗ್ಯಾಸು ಕಾವಲಲ್ಲೇ ಹದವಾಗಿ ಬೇಯಲಿ. ಎಲ್ಲ ಬೇಯಿಸಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಅಷ್ಟೊಂದು. ಕ್ರಿಸ್ಪಿ ಬೇಕಿದ್ದಕ್ಕೆ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋದು. ನೋಡಿ ಕಟ್ಲೆಟು ಈ ಥರದೊಂದು ನಾಲ್ಕು ಪೀಸ್ ಕೊಟ್ಬಿಟ್ರೆ ಮಕ್ಕಳು ಮಕ್ಕಳೇನು ದೊಡ್ಡವರು ಖುಷಿ ಪಡ್ತಾರೆ.
ನೋಡಿ, ಕಡಲೆಕಾಳು ಕಟ್ಲೆ ಕಟ್ಲೆಟ್ ರೆಡಿಯಾಗಿದೆ. ಈಗ ನಾನು ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ನೋಡಿ, ಕಟ್ಲೆಟ್ಗೆ ಸ್ವಲ್ಪ ಟೊಮೊಟೊ ಸಾಸು, ಸ್ವಲ್ಪ ಚಾಟು ಚಾಟ್ ಮಸಾಲ ಸ್ವಲ್ಪ ಬೇಕಿದ್ರೆ ಹಾಕ್ಕೊಳ್ಳಿ, ಏನು ಬೇಕಾಗಲ್ಲ, ಬೇಕಿದ್ರೆ ಹಾಕೋಬೋದು. ಟೊಮೊಟೊ ಸಾಸ್ ಜೊತೆ ತಿಂದು ಹೇಳ್ತೀನಿ. ಬಿಸಿ ಬಿಸಿ ಹುಷಾರಾಗಿ ತಿನ್ಬೇಕಾ. ಹ್ಞೂ ತುಂಬ ಚೆನ್ನಾಗಿದೆ. ಸಾಸ್ ಜೊತೆಗೆ ತಿನ್ಬೋದು, ಹಂಗೇನು ಇನ್ನೂ ಚೆನ್ನಾಗಿದೆ. ಹ್ಞೂ ಮೂರ್ನಾಲ್ಕು ಚೆನ್ನಾಗಿ ಹೋಗ್ಬಿಡುತ್ತೆ ಆಯಿತಾ ಸಾಸ್ ಜೊತೆ ತಿಂತಿದ್ರೆ. ಹ್ಞೂ ನೆಕ್ಸ್ಟು ಕುಂಬಳಕಾಯಿ ಪಲ್ಯನ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೊಸಬರಿಗೆ ಸಪೋರ್ಟ್ ಕೊಡಿ ಅಂತ ಕೇಳ್ತೀನಿ.